ಹಂಗಿರ್ತದ ಒಮ್ಮೊಮ್ಮೆ. ಗುಡುದೂರಿನ ದೊಡ್ಡ ಬಸವಾರ್ಯ ಶರಣರು, ಸಜ್ಜಲಗುಡ್ಡದ ಶರಣಮ್ಮನವರ ಗುರುಗಳು. ಗುಡುಗುರು ಗುಡುದೂರು ದೊಡ್ಡ ಬಸವಾರ್ಯರು ಸಜ್ಜಲಗುಡ್ಡದ ಶರಣಮ್ಮನಿಗೆ ದೀಕ್ಷೆಯನ್ನ ಕೊಟ್ಟು ಸಜ್ಜಲಗುಡ್ಡದೊಳಗೆ ಆಶ್ರಮ ಮಾಡಿ ಇರ್ಲಿಕ್ಕೆ ಹೇಳಿದ್ರು ಶರಣಮ್ಮ. ನಡು ಒಂದು ಹಳ್ಳ, ಆ ಕಡೆ ಕಂಬಳಿ ಹಾಳ, ಈ ಕಡೆ ಸಜ್ಜಲಗುಡ್ಡ. ಗುರುವಿನ ಮಾತನ್ನ ಶಿರಸಾವಹಿಸಿ ಪರಿಪಾಲನೆ ಮಾಡಿರುವಂತಹ ಶರಣಮ್ಮ. ಗುರುವಿನ ಮಾತಂದ್ರೆ ವೇದವಾಕ್ಯ, ಎಲ್ಲಿ ಹೋಗುವಂಗಿಲ್ಲ ಶರಣಮ್ಮ. ನಾಲ್ಕಾರು ತಿಂಗಳು ಕಂಬಳಿ ಹಾಳದಾಗ, ನಾಲ್ಕಾರು ತಿಂಗಳು ಸಜ್ಜಲಗುಡ್ಡದಾಗ ಯಾವಾಗಾರ ಬರ್ಬೇಕನಿಸಿದ್ರ, ಗುರುವಿನ ದರ್ಶನಕ್ಕೆ ಭೆಟ್ಟಿಗೆ ಬರ್ಬೇಕನಿಸಿದ್ರ ಗಾಡಿ ಹುಡ್ಕೊಂಡು ಗುಡದೂರಿಗೆ ಬರುದು. ಹೆಂಗ ಬರುದು? ಅದು ಗಾಡಿ ಹೊಡಿಯಾವ ತಲಿ ಸ್ನಾನ ಮಾಡ್ಬೇಕು, ಎರ್ಕೋಬೇಕು, ಎತ್ತುಗಳಿಗೆ ಮೈ ತೊಳಿಬೇಕು, ಗಾಡಿ ತೊಳಿಬೇಕು, ಗಾಡ್ಯಾಗ ತೊಯ್ಸಿದ ಕಣಿಕೆ ಹಾಕಬೇಕು, ಒಗದ ಜಮಖಾನ ಕಂಬಳಿ ಹಾಕ್ಬೇಕು, ಮ್ಯಾಲ ಸವಾರಿ ತಟ್ಟಿ ಕಟ್ಟಬೇಕು, ಪೂಜಾ ಸಾಮಾನು ಒಳಗೆ ಇಡಬೇಕು. ಅದರೊಳಗೆ ಕುಂತು ಮುಂಜಾನೆ ಬಿಟ್ಟು ಗುಡದೂರಿಗೆ ಬರುವುದು, ಮಧ್ಯಾಹ್ನ ಪೂಜಾ ಪ್ರಸಾದ ಮುಗಿಸ್ಕೊಂಡು ಹೋಗು, ಸಜ್ಜಲು ಹುಡುಕರ್ ಹೋಗುದು, ಕಂಬಳಿ ಹಾಳಕರ ಹೋಗುದು. ಹಿಂಗಿರುವ ಪ್ರಸಂಗದೊಳಗ ಸಜ್ಜಲ ಗುಡ್ಡದೊಳಗ ಒಂದು ಮ್ಯಾಲೆ ಎತ್ತರ ಗುಡ್ಡದ ವಾರಿ, ಅದರ ಮಗ್ಲ ಒಂದು ಗುಡಿಸ್ಲ, ಶರಣ ಮುಂದೊಂದು ಗುಡಿಸ್ಲ. ಹಿಂಗ ಮಳಿ ಬಂತಂದ್ರ ಬರಾಕತ್ತಿಲ್ಲ ಈಗ ಮಳಿ. ಈಗ ಮಳಿ ಬಂದಾಗ ಗುಡ್ಡದ ಮ್ಯಾಗ ಬಿದ್ದ ನೀರ ಸಣ್ಣಗೆ ಇಳಿದು ಶರಣಮ್ಮನ ಗುಡಿಸಲಾಗ ಬರ್ತಿದ್ವು. ನೀರ ಗುಡಿಸಲಾಗ ಬರ್ತಿದ್ದು. ಅವು ಹಂಗ ಹಿಂಗ ಮಣ್ಣಿನ ಪರ್ಯಾಣ ಗಿರಾಣ ತೊಗೊಂಡು ಹಂಗೆ ಚೆಲ್ಲುದು, ಹೊರಗೆ ಉಗ್ಗುದು. ತನಗೆ ಹೆಂಗ ಸಾಧ್ಯ ಆಗ್ತದ ಶರಣಮ್ಮ ಹಂಗ ಮಾಡಕ್ಕಿ? ಎಲ್ಲ ಒಟ್ಟು ತೊಯ್ದಿತ್ತು, ಎಲ್ಲರ ಒತ್ತಟ್ಟಿ ತೊಯ್ಲಾರ್ದಿತ್ತಂದ್ರ ಅಲ್ಲೇ ಒಂಟಗಾಲ ಮ್ಯಾಗ ಜೋಡ್ ಕಾಲ ಮ್ಯಾಲ ಹಿಂಗ ಕುಂದ್ರುದು. ಕಷ್ಟದ ಜೀವನ ಹೆಂಗ ಮಾಡಬೇಕು ಅಂತ ಒಂದ್ಸಾರಿ ಗುಡುದೂರಿಗೆ ಹೋದಾಗ ಸಜ್ಜರ್ಗೂಡು ಶರಣಮ್ಮ ಅಂತಾಳ ಗುಡುದೂರು ದೊಡ್ಡ ಬಸವಾರ್ರಿ ಗುರುಗಳಿಗೆ, ಯಪ್ಪ ಹ್ಮ್ ಹೇಳವ ಏನ್ ಸುದ್ದಿ? ಯಪ್ಪ, ಮತ್ತ ಮಳಿ ಬಂತಂದ್ರೆ ಅಪ್ಪ ಗುಡ್ಡದ ಮ್ಯಾಗಲಿಂದ ನೀರಪ್ಪ ತೆಳಗ ಗುಡಿಸಲ್ದಾಗ ಬರಾಕತ್ಯಾವಪ್ಪ, ಅದಕ್ಕೊಂದ್ ದೊಡ್ಡದೊಂದು ಪರಿಸಿ ಬಂಡಿ ಕಲ್ಲಿನಂತದು ಅದಕ್ಕೆ ನಿಂದ್ರಿಸಿದೆ ಹಿಂಗ ಹಚ್ಚಿ ಅಂದ್ರ ಅದರ ಮ್ಯಾಲ ಬಿದ್ದ ನೀರು ಹೊರಗೆ ಹೋತಾವೆ ಅಪ್ಪ, ಹ್ಯಾಂಗ ಮಾಡ್ಲಿ ಅಂದು. ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೇವು? ಅಲ್ಲಿ ಹೊರಗೆ ತಲವಾಕಲಿ ಮುಂದೆ ಮಠದ ಮಹಾದ್ವಾರದ ಮುಂದ ಆ ಕಲ್ಲು ಬಿದ್ದಾವ ನೋಡು, ಒಂದ್ ಪರಿಸಿ ಬಂಡಿ ಹಡ್ಡಿ ಕೇಸಿ ತಗೊಂಡು ಹೋಗ್ ಅಂದ್ರ ಗುರುಗಳು. ಮಧ್ಯಾಹ್ನ ಸ್ನಾನ ಪೂಜೆ ಮುಗಿಸ್ಕೊಂಡು ಒಂದು ಕುರುಪಿ ತಗೊಂಡು ಆ ಕಲ್ಲಿನ ಸುತ್ತ ಮಣ್ಣಿತ್ತು, ದೊಡ್ಡ ಪರಿಸಿ ಬಂಡಿ, ಅದ್ರ ಸುತ್ತ ಇದ್ದ ಮಣ್ಣೆಲ್ಲ ಬಿಡಿಸಿ ಬಿಡಿಸಿ ಖುಲ್ಲಾ ಮಾಡಿ ಅದನ್ನ ಕಿತ್ತಬೇಕ. ಮಠದ ಮುಂದೆ ಕಟ್ಟಿ ಕಟ್ಟಿಗೆ ಒಂದ್ ಸ್ವಲ್ಪ ಮಂದಿ ಈಗ ಹೆಂಗ್ ಕುಂದಿರ್ತಾರ ಅಲ್ಲೇ ಅಲ್ಲೇ ಕಟ್ಟಿಗೆ ಹಂಗ್ ಕುಂತಿದ್ರು. ಅದರಾಗ ಒಬ್ಬ ಗೌಡ ಗೌಡ ಏನವ ಶರಣಮ್ಮ ಕಲ್ಲು ಕಿತ್ತ ಕತ್ತಿಯಲ್ಲ? ಅಯ್ಯ ಹೌದಾ ಯಪ್ಪ, ಯಂಕಪ್ಪ ಗೌಡ ಅಂತ ಅವನ ಹೆಸರು, ಯಂಕಪ್ಪ ಗೌಡ. ಅಯ್ಯ ಹೌದಾ ಯಪ್ಪ ಯಂಕಪ್ಪ ಗೌಡ, ಗುಡ್ಡದ ಮ್ಯಾಗ್ಲಿಂದ ಮಳಿ ಬತ್ತಂದ್ರ ನೀರು ತೆಳಗ್ ಬರ್ತಾವ ಯಪ್ಪ, ಅದಕ್ಕ ಅಪ್ಪಗ ಅನ್ನೆ, ಅಪ್ಪ ಅಲ್ಲಿ ಮುಂದೆ ಕಲ್ಲ ನೋಡು ಅದನ್ನ ತಗೊಂಡು ಹೋಗವ ಹಡ್ಡಿ ಅಂತನ್ಯಪ್ಪ, ಅದಕ್ಕ ಹಡ್ಡಾಕ್ ಹತ್ತಿ ಕುಲ್ಲಾ ಮಾಡಾಕ್ ಹತ್ತೀನಿ, ಸುತ್ತಿದ್ದ ಮಣ್ಣ ಗಾಡ್ಯಾಗ ಬಂಡ್ಯಾಗ ಚಕ್ಕಡ್ಯಾಗ ಹಾಕೊಂಡು ಹೋಗ್ಬೇಕು. ಹಾ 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 ಅಪ್ಪ ಹೇಳಿದ ನೀ ಹಡ್ಡಾಕ್ ಹತ್ತಿದಿ, ಕಲ್ಲ ಒಯ್ತೇನು ಪೂರಾ ಮಠನ ಕಿತ್ಕೊಂಡು ಹೋತೆ ನೋಡು ಅಂದವ ಗೌಡ. ಅದು ಸಜ್ಜಲಗುಡ್ಡ ಶರಣಮ್ಮ ಹೋಗಿ ಮನಸ್ಸಿಗೆ ಬಾಳ ಹತ್ತು. ಬ್ಯಾಡ ಅಂತ ಅವ ಅಂದಗಳೇನೆ ಹಂಗ ಬಿಟ್ಟು ಬಿಟ್ಟು ಮನಸ್ಸಿಗೆ ನೋವಾಯ್ತಲ್ಲ, ಬಿಟ್ಲು. ಸಾಯಂಕಾಲ ಸಮಯ ಹಂಗ ಗಾಡಿ ಹುಡ್ಕೊಂಡು ಬಂಡಿ ಮ್ಯಾಗ ಆವು ಗುಡ್ದೂರು ಶರಣರಿಗೆ ಹೇಳಿ, ದೊಡ್ಡ ಬಸವಾರ್ಯರಿಗೆ ಹೇಳಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಬಂದು ಮುಂದೊಂದು ಸ್ವಲ್ಪ ದಿವ್ಸ ಕಳಿದ್ರೊಳಗ ಶರಣಮ್ಮಗೇನು ಮನಸ್ಸಿಗೆ ನೋವಾಗಂಗ ಮಾತಾಡಿದ್ನಲ್ಲವ ಯಂಕಪ್ಪ ಗೌಡ ಯಂಕನಗೌಡ ನಾವು, ಅವ ಸತ್ ಬಿಟ್ಟ. ಸತ್ತ.
ಮಣ್ಣಾತು, ಎಲ್ಲ ಮುಗೀತು. ಹತ್ತು ಹದಿನೈದು ದಿವ್ಸ ಕಳೀತು. ಸಜ್ಜಲಗುಡ್ಡದೊಳಗ ಶರಣಮ್ಮಮ್ಮಗ ಸ್ನಾನಕ್ಕೆ ನೀರು ತುಂಬಿ ಬಚ್ಚಲ ಕಟ್ಟಿಗಿಡುವುದು, ಶರಣಮ್ಮಮ್ಮಗ ಪೂಜಾಕ್ ಹೂವ ಪತ್ರಿ ಏನು ಬೇಕದೆಲ್ಲ ವ್ಯವಸ್ಥೆ ಮಾಡಾಕ ಸಜ್ಜಲಗುಡ್ಡದೊಳಗ ಚನ್ನವೀರಯ್ಯ ಅಂತಿದ್ದೊಬ್ಬ ಯಜಮಾನ ಮನುಷ್ಯ. ಚನ್ನವೀರಯ್ಯ ಪಾಪ ಕರ್ಮ ಹೆಂಗ ಬೆನ್ನತ್ತಿ ಕಾಡ್ತದ, ಆ ಪಾಪ ಕರ್ಮವನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಮತ್ತ ಮನುಷ್ಯ ಯಾವ ಜನ್ಮ ಎತ್ತಿ ಬರಬೇಕಪ್ಪ. ಬಹಳ ಆಶ್ಚರ್ಯ ಪಡುವಂಗದ ಮನುಷ್ಯನ ಜೀವನ. ಅದಕ್ಕ ಹೇಳೋದು, ಬದುಕಿರುವಷ್ಟು ಕಾಲ ಒಳ್ಳೇದ ಮಾಡ, ದಾನ ಧರ್ಮ ಪರರಿಗೆ ಉಪಕಾರ ಮಾಡ್ರಿ, ಮನಸ್ಸಿಗೆ ನೋವಾಗಂಗ ಯಾರಿಗೂ ತಾಪ ಕೊಡಾಕ್ ಹೋಗ್ಬಾಡ್ರಿ, ಯಾರಿಗೂ ಏನು ಕೆಟ್ಟದ್ದು ಮಾಡಾಕ್ ಹೋಗ್ಬಾಡ್ರಿ. ಚಲೋದು ಉಂಡ್ರಿ, ಚಲೋದು ತಿನ್ರಿ, ಚಂದಗ ಕಣ್ತುಂಬ ನಿದ್ದೆ ಮಾಡ್ರಿ. ಕಿಸೆದಾಗ ನಾಲ್ಕು ದುಡ್ಡಿತ್ತಂದ್ರ ಗುರುಗಳಿಗೆ, ದುಃಖಿತರಿಗೆ, ದೀನ ದಲಿತರಿಗೆ ದಾನದ ರೂಪದೊಳಗೆ ಸಲ್ಲಿಸ್ರಿ. ಹಸ್ತ ಬಂದವ್ರಿಗೆ ಒಂದು ತುತ್ತು ಅನ್ನ ನೀಡ್ರಿ, ಮನಿಯೊಳಗೆ ಕರೆದು ಕುಡ್ರಸ್ರಿ, ಒಳ್ಳೇದು ಮಾಡ್ರಿ. ಒಟ್ಟು ಚಲೋದು ಮಾಡಿದ್ರೆ ಚಲೋ ಸಿಕ್ತು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಸಿಗುತ್ತೆ. ಚನ್ನವೀರಯ್ಯ ದಿವಸ ನೀರಿಡುತ್ತಿದ್ದ. ಬಚ್ಚಲ್ದಾಗ ಒಂದು ಕಪ್ಪಿತ್ತು. ಕಪ್ಪಿ ದಿನ ಆ ಕಪ್ಪಿ ಬಚ್ಚಲ ಮೋರಿಗೆ ನೀರು ಹೋಗಲಿ ಬಂದು ಕುಂದ್ರದ, ಇವೊಂದು ಬಡಗಿ ಚುಚ್ಚಿ ಹಿಂಗ ಮಾಡವ, ಆ ಮೋರ್ಯಾಗ ಹಾಯ್ದು ಮತ್ ಹೋಗುದು, ಮತ್ತ ಹಿಂಗ ದಿವಸ ಬರುದು ದಿವಸ ಹೋಗುದು, ದಿವಸ ಬರುದು ದಿವಸ ಹೋಗುದು, ಬರೀ ಹಿಂಗೆ ನಡೀತು. ದಿನಾನು ಹಿಂಗೆ ಆಗಿ ಅವ್ನ್ ಚನ್ನವೀರಯ್ಯಗ ಚೆನ್ನೈಗ ಸಿಟ್ಟು ಬಂದು ಬಿಡಿತು. ಬಚ್ಚಲ್ ಕಟ್ಟಿಗೆ ಒಯ್ದು ಬಕೆಟ್ದಾಗ ತುಂಬಿ ಬಿಸಿನೀರು ಇಟ್ಟಾನ. ಯವ್ವ ನೀರಿಟ್ಟಿನಿ ಬಾ ಜಳಕಕ್ಕಂತ ಕರದ. ಶರಣಮ್ಮೋರು ಒಳಗೆ ಬಂದ್ ಬಚ್ಚಲ್ದಾಗ ಇಳಿಬೇಕು ಅನ್ನೋದಕ್ಕನ ಇದು ಕಪ್ಪಿ ಕೊಡರ್ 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 ಮಾಡಿತ. ಸಿಟ್ಟು ಬಂತ ಅವ್ನ್ ಚೆನ್ನೈಗೆ ಚನ್ನವೀರಯ್ಯ. ದೊಡ್ಡದೊಂದು ಕೈಯಾಗ ಬಡಿಗೆ ಹಿಡ್ಕೊಂಡ, ಒಂದು ಕೈಯಾಗ ಕಲ್ಲು ಹಿಡ್ಕೊಂಡ. ಅಯ್ಯ ಅಯ್ಯ ಚೆನ್ನ ಚೆನ್ನ ಯಾಕಾಯಪ್ಪ, ಚೆನ್ನೈ ಚೆನ್ನೈ ಯಾಕೆ ಬಡಿಗಿ ಕಲ್ಲ ಯಾಕ ಯಾಕ ಇಲ್ಲೇವ್ವ ಹತ್ತತ್ತೈದು ದಿವಸ ಆಯ್ತಿದ್ ಕಪ್ಪಿ, ನಾ ಹೊರಗೆ ಹಾಕ್ತೀನಿ ಅದು ಒಳಗೆ ಬರ್ತದ, ಕೊಡ್ರ ಕೊಡ್ರ ಅನ್ನಕತ್ತ, ಅದನ್ನ ಕಲಾಸ ಮಾಡಿಬಿಡ್ತೀನಿ ಇವತ್ತ, ಅದನ್ನ ಕಲಾಸ ಮಾಡಿಬಿಡು.
ಸಜ್ಜಲಗುಡ್ಡದ ಶರಣಮ್ಮ ಅಂತಾಳೆ ಸೇವಾಮರಿ ಚೆನ್ನೈಗ ಚನ್ವೀರೈಗ, ಅಯ್ಯ ಚನ್ನು, ಅದಕ್ಕೆ ಹೊಡೆದ ಕಲಾಸ್ ಮಾಡಾಕ್ ಹೋಗ್ಬೇಡ ಅಯ್ಯಪ್ಪ, ಅದು ಬ್ಯಾರೆ ಯಾರು ಅಲ್ಲ. ಹಿಂದ ಗುಡದುರ್ಕ್ ಹೋದಾಗ ಮಠದ ಮುಂದಿನ ಕಲ್ಲು ತರಾಕ್ ಹೋದಾಗ ಮಠನ ಕಿತ್ಕೊಂಡು ಹೋತೇನು ಕಲ್ಲ ಒಯ್ತಿ ನೋಡುವ ಅನ್ನಲ್ಲ ಗುಡದೂರು ಯಂಕನಗೌಡ. ಅವ ಪಾಪ ಕರ್ಮ ಕಳ್ಕೊಳ್ಳೋದಕ್ಕ ಕಪ್ಪಿಯಾಗಿ ಹುಟ್ಟಿ ಬಚ್ಚಲ್ಲ ಕುಂತಾನ ಯಪ್ಪ, ನಾ ಜಳಕ ಮಾಡಿದ ನೀರ್ ಮೈ ಮ್ಯಾಗ ಬಿದ್ದು ಕರ್ಮ ಹರಿದು ಹೋಗ್ಲಿ ಅಂತ. ಅದನ್ಯಾಕೆ ಹೊಡಿತೇ ಯಪ್ಪ ಚೆನ್ನು, ಹೊಡಿಬ್ಯಾಡ. ಹಿಂದಣ ಜನ್ಮದ ಕರ್ಮದ ಫಲದಿಂದ ಇಂದಿನ ಜನ್ಮದಲ್ಲಿ ಮನುಷ್ಯ ಕರ್ಮವನ್ನ ಕಳ್ಕೊಳ್ಳೋದಕ್ಕಾಗಿ, ಪಾಪವನ್ನ ನಿರ್ನಾಮ ಮಾಡಿಕೊಳ್ಳೋದಕ್ಕಾಗಿ ಹುಟ್ಟಿ ಬರಬೇಕಾಗ್ತದೆ.